ಎಲ್ಲರಿಗೂ ನಮಸ್ತೆ ಸರ್. ರೇಷ್ಮೆ ಕೃಷಿಯ ಪ್ರಾಮುಖ್ಯತೆ ತಿಳಿಯೋಣ. ಇದು ಗ್ರಾಮೀಣ ಆರ್ಥಿಕತೆಗೆ ಬೆಂಬಲ ನೀಡುವ ಪ್ರಮುಖ ಕೃಷಿ ಉದ್ಯಮವಾಗಿದೆ. ರೇಷ್ಮೆ ಕೃಷಿಯು ಪುರುಷರು ಮತ್ತು ಮಹಿಳೆಯರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸುತ್ತದೆ. ಇದು ಪರಿಸರ ಸ್ನೇಹಿ. ಇದು ಮಣ್ಣಿನ ಸಂರಕ್ಷಣೆ ಮತ್ತು ಪರಿಸರಕ್ಕೆ ಪೂರಕವಾದ ಗುಣಲಕ್ಷಣಗಳನ್ನು ಹೊಂದಿದೆ. ವಿಶ್ವದ ಪ್ರಮುಖ ರೇಷ್ಮೆ ಉತ್ಪಾದಕ ದೇಶಗಳಲ್ಲಿ ಭಾರತ ಮತ್ತು ಚೀನಾ ಸೇರಿವೆ.
ಸರ್, ಈಗ ನಮ್ದು 1.5 ಎಕರೆ, 1.75 ಎಕರೆ ತೋಟ ಇದೆ. 1.75 ಎಕರೆ ತೋಟದೊಳಗೆ ಎರಡು ಪ್ಲಾಟ್ ಮಾಡ್ಕೊಂಡಿದ್ವಿ ಸರ್ ನಾವು. ಫಸ್ಟ್ 4 ಅಡಿ 4 ಅಡಿ ದಾಯ ಮಾಡಿದ್ವಿ. 4 ಅಡಿ 4 ಅಡಿ ದಾಯದಲ್ಲಿ 120 ಮೊಟ್ಟೆ ಒಂದ್ ಪ್ಲಾಟ್ ಒಂದ್ ಬ್ಯಾಚ್ ಮೇಯಿಸ್ತಾ ಇದ್ವಿ. ಎರಡು ಭಾಗ ಮಾಡ್ಕೊಂಡು ಇದು ಎರಡು ಭಾಗ ಮಾಡಿ ಮೇಯಿಸಿದ್ರೆ ನಾವು 120 ಮಟ್ಟಿಗೆ 130 ಕೆಜಿ, 137 ಕೆಜಿ ಗೂಡು ಬೆಳೆದಿದ್ವಿ ಸರ್ ನಾವು. ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ಗೂಡು ಕ್ವಾಲಿಟಿ ಇದ್ರೆ 650, 700 ತನಕ ಆಗುತ್ತೆ. ಆವರೇಜ್ ಅಂದ್ರೂ 550, 500 ಹಂಗ್ ಸಿಗುತ್ತೆ. ಮಿನಿಮಮ್ ಅಂದ್ರೂ 400 ರೂಪಾಯಿ ಮೇಲೇನೆ ರೇಟ್ ಸಿಗುತ್ತೆ ಸರ್. 20 ದಿನಕ್ಕೆ ಒಂದು ಬೆಳೆ, 23 ದಿನಕ್ಕೆ ಒಂದು ಬೆಳೆ ಬರುತ್ತೆ. ಮರಿ ಬಂದು ಸೊಪ್ಪು ಅಂದ್ರೆ ಸರ್, ಇದು ಕಡ್ಡಿ ಕಟಾವು ಮಾಡಿದ್ಮೇಲೆ 1.5 ತಿಂಗಳಿಗೆ ಸೊಪ್ಪು ನಮಗೆ ಹುಳ ಮೇಸಕ್ಕೆ ಸಿಗುತ್ತೆ ಸರ್. ಇದು ಕಡ್ಡಿ ಕಟಾವು ಮಾಡಿ 1.5 ತಿಂಗಳ ನಂತರ
ಇವಾಗ ಹೊಸದಾಗಿ ಕೃಷಿ ಮಾಡ್ಬೇಕಂದ್ರೆ ಯಾವ
ಸರ್ ಇದು ಸಸಿ ಸಿಗುತ್ತೆ. ಸಸಿ ತಂದು 4 ಅಡಿ 4 ಅಡಿ ದಾಯ ಮಾಡ್ಬೋದು, ಇಲ್ಲ 4 ಅಡಿ 8 ಅಡಿ ಮಾಡ್ಬೋದು, ಇಲ್ಲ 6 ಅಡಿ 5 4 ಅಡಿ ಮಾಡ್ತಾರೆ ಸರ್. ಅವ್ರವ್ರು ಇದಕ್ ತಕ್ಕಂಗೆ ಹೊಲದ ತಾಕತ್ತಿನ ಮೇಲೆ ದಾಯ ಮಾಡ್ಕೊಂಬೇಕು ಸರ್. ಇದು ಕಡ್ಡಿ ಸರ್ ನಾವೀಗ 1.75 ಎಕರೆ ಐತೆ ಸರ್.
ಎಷ್ಟು ಎಕರೆ ಮಾಡಿರಿ?
1.75 ಎಕರೆಗೆ ಎರಡು ಪ್ಲಾಟ್ ಮಾಡಿದ್ವಿ ಸರ್ ನಾವು.
ಸರ್, ಎಷ್ಟು ವರ್ಷದಿಂದ ಮಾಡ್ತೀರಿ?
ನಾವೀಗ 3 ವರ್ಷ 4 ವರ್ಷದಿಂದ ಮಾಡ್ತೀವಿ. 4 ವರ್ಷದಿಂದ ಮಾಡ್ತೀವಿ. ಚೆನ್ನಾಗಾಗುತ್ತೆ ಸರ್ ಬೆಳೆ.
ಸರ್, ಎಷ್ಟು ದಿನ?
ಸರ್ ಇದೀಗ 23 ಒಂದು ತಿಂಗಳದು ಸರ್, ಇದು 27 28 ದಿನ ಸರ್. ಇದು ಕಡ್ಡಿ ಕಟಾವು ಮಾಡಿದ್ಮೇಲೆ 20 ದಿನದೊಳಗಾಗಿ ಗೊಬ್ಬರ ಔಷಧಿ ಎಲ್ಲ ಕೊಡೋದು ಮುಗಿಸ್ಬಿಡ್ಬೇಕು ಸರ್. ಗೊಬ್ಬರ ಕೊಡೋದು ಏನಿದ್ರು 18ರಿಂದ 20 ದಿವಸದೊಳಗಾಗಿ ಮುಗಿಸ್ಬೇಕು ಸರ್.
ಔಷಧಿ ಎಲ್ಲ?
ಇದಕ್ಕೆ ಔಷಧಿ ಎಲ್ಲ ನಾವು ಆರ್ಗಾನಿಕ್ ಜಾಸ್ತಿ ಯೂಸ್ ಮಾಡ್ತೀವಿ ಸರ್. ಪವರ್ ಪ್ಲಾಂಟ್ ಒಳಗೆ ಆ ವೈರಸ್ ಎಲ್ಲ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡ್ತೀವಿ. ಮತ್ತು ಗ್ರೋತ್ ಇಂಪ್ರೂವ್ಮೆಂಟ್ ಅಂತ ಒಂದು ಔಷಧಿ ಬರುತ್ತೆ. ಅವೆರಡನ್ನ ನಾವು ಸ್ಟಾರ್ಟಿಂಗು ಸೊಪ್ಪು ಚಿಗುರು ಹೊಡಿಬೇಕಾದ್ರೆ ಒಂದ್ಸರಿ ಸ್ಪ್ರೇ ಮಾಡ್ಬಿಡ್ತೀವಿ ಸರ್. ಆಮೇಲೆ ತಿರ್ಗಾ 18ರಿಂದ 20 ದಿವಸ ಆದ್ಮೇಲೆ ಇನ್ನೊಂದ್ಸರಿ ಪೋಷನ್ ಅಂತ ಬರುತ್ತೆ, ಇಲಾಖೆಯಿಂದ ಕೊಡ್ತಾರೆ ನಮಗೆ, ಆ ಪೋಷನ್ ಸ್ಪ್ರೇ ಮಾಡ್ತೀವಿ. ಆಮೇಲೆ ತಿರ್ಗಿ ವಾರ ಬಿಟ್ಟು ಇನ್ನೂ ಒಂದ್ಸರಿ ಪೋಷನ್ ಸ್ಪ್ರೇ ಮಾಡ್ತೀವಿ. ಹುಳ ಹಾಕೋ ಅಷ್ಟೊತ್ತಿಗೆ, ಮರಿಗೆ ಸೊಪ್ಪು ಹಾಕೋ ಅಷ್ಟೊತ್ತಿಗೆ ಎರಡು ಸರಿ ಪೋಷನ್ ಸ್ಪ್ರೇ ಮಾಡ್ತೀವಿ. 45 ದಿನಕ್ಕೆ ಇದು ಹುಳ ಮೇಸಕ್ಕೆ ಸೊಪ್ಪು ಬರುತ್ತೆ ಸರ್.
ನೀರೆಲ್ಲ?
ಹೆಂಗ?
ಸರ್, ನೀರೆಲ್ಲ ಡ್ರಿಪ್ ಮುಖಾಂತರ ನೀರು ಹಾಕ್ತೀವಿ ಸರ್.
ತುಂಬಾ ನೀರು ಬೇಕಾಗುತ್ತೆ?
ತುಂಬ ನೀರು ಏನು ಭಾಳ ಬೇಕಾಗಲ್ಲ ಸರ್. ನೀರು ವಾರಕ್ಕೆ ಒಂದು ಟೈಮ್ ನೀರು ಕೊಟ್ಟರು ಸಾಕು. ಬೇಸಿಗೆ ಟೈಮ್ನಾಗ ವಾರಕ್ಕೆ ಒಂದು ಟೈಮ್ ಎರಡು ಟೈಮ್ ಕೊಡ್ಬೇಕು. ಮಳೆಗಾಲದಾಗ ಕೊಡೋದೇ ಇಲ್ಲ ಸರ್ ನೀರು. ನಾವು ಏನೋ 15 ದಿನ 20 ದಿನಕ್ಕೆ ಮಳೆ ಹೋದ ಕಾಲಕ್ಕೆ ನೀರು ಕೊಡ್ತೀವಿ ಸರ್.
ಮತ್ತೆ ಇದ್ರ ಬಗ್ಗೆ ಇನ್ನು ಮತ್ತೆ ಹೆಚ್ಚಿನ ಮಾಹಿತಿ?
ಹೆಚ್ಚಿನ ಮಾಹಿತಿ ಅಂದರೆ ಶೆಡ್ಡಲ್ಲಿ ಗೂಡಿದೆ ಸರ್, ನೋಡ್ರಿ.
ಅಲ್ಲ, ಇದು ಸೊಪ್ಪಿನ ಇಷ್ಟೇನಾ?
ಸೊಪ್ಪಿಂದು ಮತ್ತು ಇದಕ್ಕೆ ಬೇರೆ ಬೇರೆ ಎಲ್ಲ ಔಷಧಿ ಹೊಡಿತಾರೆ ಸರ್. ನಾವು ಹೊಡೆದಿಲ್ಲ, ನಾವು ಜಾಸ್ತಿ ಆರ್ಗಾನಿಕ್ ಯೂಸ್ ಮಾಡ್ತೀವಿ. ಹುಳುಕ್ಕೆ ಎಫೆಕ್ಟ್ ಆಗ್ಬಾರ್ದು. ಕ್ರಿಮಿನಾಶಕ ಇದು ಫರ್ಟಿಲೈಸರ್ಸ್ನ ತಂದು ಹೊಡೆದ್ರೆ ಅದಕ್ಕೆ ಹುಳುಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾವು ಅದನ್ನ ಯೂಸ್ ಮಾಡಿಲ್ಲ. ಮತ್ತೆ ಯೂರಿಯಾ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತೆ ತಳಕ್ಕೆ 10-26 ಗೊಬ್ಬರ ಹಾಕ್ತಿವಿ. ಮತ್ತೆ ಅದು ಬಿಟ್ರೆ 20-20-0-13 ಗೊಬ್ಬರ ಹಾಕ್ತಿವಿ. ತಿಪ್ಪೆ ಗೊಬ್ಬರ ಮೇನ್ ಸರ್ ಇದಕ್ಕೆ. ಕೊಟ್ಟಿಗೆ ಗೊಬ್ಬರ ಮೇನು. ಕೊಟ್ಟಿಗೆ ಗೊಬ್ಬರ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗೆ ಸೊಪ್ಪು ಬರುತ್ತೆ, ಅಷ್ಟೇ ಚೆನ್ನಾಗೆ ಕ್ವಾಲಿಟಿ ಗೂಡು ಬರುತ್ತೆ. ಮೇನ್ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಸರ್. ಇಲ್ಲ ಆರ್ಗಾನಿಕ್ ಯೂಸ್ ಮಾಡ್ಬೇಕು ಔಷಧಿ. ಮೇನ್ ಎಲ್ಲದಕ್ಕಿಂತ ಫಸ್ಟ್ ಅಂದ್ರೆ ಕೊಟ್ಟಿಗೆ ಗೊಬ್ಬರನೇ.
ಸರ್, ಏನಾದ್ರು
ಇನ್ನೇನು ಬೇಕು ಸರ್ ಇದ್ರ ಬಗ್ಗೆ ಮಾಹಿತಿ?
ನಮಗೆ ಅಷ್ಟೊಂದು ಇಲ್ಲ ಸರ್, ನಿಮ್ಗೆ
ಹಾಂ, ಮತ್ತೆ ಇದಕ್ಕೆ ನಾವೀಗ ಒಂದು 70 ಮೊಟ್ಟೆ ಇಡ್ತೀವಿ ಸರ್. 70 ಮೊಟ್ಟೆ ಇಟ್ಟರೆ 80ರಿಂದ 85 ಕೆಜಿ ಗೂಡು ಬೆಳೀತೀವಿ ಇಷ್ಟು ಸೊಪ್ಪಿಗೆ.
1.75 ಎಕರೆ.
1.75 ಎಕರೆಗೆ ಅರ್ಧ ಸರ್ ಇದು, ಅರ್ಧ. ಇನ್ನು ಅರ್ಧ ಖಾಲಿ ಇದೆ, ಇನ್ನು ಅರ್ಧ ಇವಾಗ ಕಟಿಂಗ್ ಮಾಡಿದ್ವಿ ಸರ್ ಅದನ್ನ.
ಅಂದ್ರೆ ಒಂದು ಇದು ಖಾಲಿ ಆಗ್ತದೆ, ಮತ್ತೆ ನೆಕ್ಸ್ಟ್ ಇನ್ನೊಂದು
ನೆಕ್ಸ್ಟ್ ಸರ್ ಅದು ಒಂದು 15 ದಿನ ಗ್ಯಾಪ್ ಆಗುತ್ತೆ ಸರ್. ಇದು ಖಾಲಿ ಮಾಡಿ ಒಂದು 10-15 ದಿನಕ್ಕೆ ಅದು ಬರುತ್ತೆ ಸರ್ ಅಷ್ಟೊತ್ತಿಗೆ. ಅದು ಒಟ್ಟು ಒಂದು ವರ್ಷಕ್ಕೆ 10 ಬೆಳೆ ಮಾಡ್ಬೋದು.
ವರ್ಷಕ್ಕೆ.
10 ಬೆಳೆ ಮಾಡ್ಬೋದು. ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ 10 ಬೆಳೆ ಮೇಂಟೈನ್ ಮಾಡ್ಬೋದು. ವರ್ಷಕ್ಕೆ 9ರಿಂದ 10 ಬೆಳೆ ಮಾಡ್ಬೋದು ಸರ್. 12 ತಿಂಗಳಿಗೆ 12 ಬೆಳೆ ಆಗಲ್ಲ, 9ರಿಂದ 10 ಬೆಳೆ ಅಂತೂ ಮಾಡ್ಬೋದು ಸರ್. 9 ಅಂತೂ ಮಾಡ್ಬೋದು.
ಹೋಗೋಣ.
ಇಲಾಖೆಯಿಂದಾನೇ ನಮಗೆ ಕೊಡ್ತಾರೆ ಸಬ್ಸಿಡಿ ಮುಖಾಂತರ. SC STಗೆ 90% ಸಬ್ಸಿಡಿ ಇರುತ್ತೆ, 10% ಮಾತ್ರ ರೈತರ ಹತ್ರ ಕಟ್ಸ್ಕೊಂತಾರೆ ಸರ್. ಇದೊಂದೇ ಅಲ್ಲ, ನಮಗೆ ಇದನ್ನು ಹೊಲ ಹೊಡೆಯೋ ಮಿಷಿನ್ ಕೊಟ್ಟಿದ್ದಾರೆ ಮತ್ತು ಮನೆ ತೊಳೆಯೋ ಮಿಷಿನ್ ಕೊಟ್ಟಿದ್ದಾರೆ ಸರ್. ಅದನ್ನು ತೋರಿಸ್ತೀನಿ. ಇದಕ್ಕೆ ನಾವು 7,500 ರೂಪಾಯಿ, 15,000 ರೂಪಾಯಿ ಅಮೌಂಟ್ ಕಟ್ಟಿದ್ವಿ ಸರ್.
15,000 ರೂಪಾಯಿ.
15,000 ರೂಪಾಯಿ ಅಮೌಂಟ್ ಕಟ್ಟಿದ್ವಿ. ನಮಗೆ ಇದನ್ನ ಇಲಾಖೆಯಿಂದ 90% ಡಿಸ್ಕೌಂಟ್ ಅಲ್ಲಿ ಕೊಟ್ಟಿದ್ವಿ.
ತಿಂಗಳ ತಿಂಗಳ?
ಇಲ್ಲ ಸರ್, ಏನು ಕಟ್ಟಂಗಿಲ್ಲ, ಅಷ್ಟೇ ಸರ್, ಅಷ್ಟೇ ಸರ್. ನಮಗೆ ಡಿಸ್ಕೌಂಟ್ ಇರುತ್ತೆ ಸರ್. ಇದು SC STಗೆ ಅಷ್ಟಿರುತ್ತೆ, ಜನರಲ್ ಕ್ಯಾಸ್ಟಿಗೆ 50% ಡಿಸ್ಕೌಂಟ್ ಸಬ್ಸಿಡಿ ರೇಷ್ಮೆ ಇಲಾಖೆಯಿಂದನೇ ಕೊಟ್ಟರು ಸರ್. ಇದಕ್ಕೆ 3,80,000 ರೂಪಾಯಿ ನಮಗೆ ಸಹಾಯಧನ ಕೊಡ್ತಾರೆ ಸರ್. ಈಗ ಜಾಸ್ತಿ ಮಾಡಿದಾರಂತೆ, 4 ಲಕ್ಷ ಮಾಡಿದಾರಂತೆ. SC STಗೆ 3.80, ಜನರಲ್ಲಿ ಕಮ್ಮಿ ಇರುತ್ತೆ ಸರ್, ಒಂದು 20,000 30,000 ಕಮ್ಮಿ ಇರುತ್ತೆ ನಮಗೆ. ಮತ್ತೆ ಇದನ್ನ ಪ್ರೋತ್ಸಾಹಧನ ಅಂತೇಳಿ 3.80 ಕೊಟ್ಟಿದ್ದಾರೆ ಸರ್. ಇದನ್ನ ವಾಪಸ್ ಕಟ್ಟಂಗಿಲ್ಲ ಅಮೌಂಟ್. ಇದ್ರ ಮೇಲೆ ಹೆಚ್ಚಾಗಿದ್ದು ಮತ್ತೆ ನಾವು ಅಮೌಂಟ್ ಹಾಕೊಂಡು ಮನೆ ಕಟ್ಕೊಂಡಿದ್ವಿ ಸರ್. ಇದು ಬಂದ್ಬಿಟ್ಟು 23 51 ಇದೆ ಸರ್ ಶೆಡ್. ಇದು 23 51 ಶೆಡ್ ಇದೆ.
23 50.
ಇಲ್ಲಿ ಒಂದೊಂದ್ ಸೈಡು 4 4 5 5 ಅಟ್ಟ ಮಾಡ್ಕೊಂಡಿದ್ವಿ ಸರ್. ಒಂದ್ ಅಟ್ಟದಲ್ಲಿ 15ರಿಂದ 20, 15ರಿಂದ 20 ಮೊಟ್ಟೆ ಒಂದ್ ಅಟ್ಟಕ್ಕೆ ಮೇಯಿಸ್ಬೋದು ಸರ್ ನಾವ್ ಇದನ್ನ. ಒಟ್ಟು ಇದರಲ್ಲಿ ಒಂದ್ 300 ಮೊಟ್ಟೆ ನಾವು ಮೇಯಿಸ್ಬೋದು ಸರ್ ಈ ಮನೆ ಒಳಗೆ. ಮತ್ತೆ ಇದೊಂದು ಮಿಷಿನ್ ನಮಗೆ ಮನೆ ತೊಳೆಯೋ ಮಿಷಿನ್ ನಮಗೆ ಇಲಾಖೆಯಿಂದ ಕೊಟ್ಟಿದ್ದಾರೆ ಸರ್. ಇದನ್ನು ನಮಗೆ 90% ಡಿಸ್ಕೌಂಟ್ ಅಲ್ಲೇ ಕೊಟ್ಟಿದ್ದಾರೆ.
ಇದು 25,000 ರೂಪಾಯಿ ಮಿಷಿನ್ ಸರ್. ನಮ್ಮ ಹತ್ರ ಬರೀ 2,500 ರೂಪಾಯಿ ಮಾತ್ರ ಕಟ್ಸ್ಕೊಂಡಿದ್ದಾರೆ ಸರ್. 2,500 ಅಷ್ಟೇ ಸರ್. ತಿರ್ಗಿ ಅಮೌಂಟ್ ಏನು ಕಟ್ಟಂಗಿಲ್ಲ, ಇದು ಅಷ್ಟೇ ಅಮೌಂಟ್ಗೆ ನಮಗೆ ಮಿಷಿನ್ ಕೊಟ್ಟಿದ್ದಾರೆ. ಮತ್ತೆ ಇದು ಮರಿ ನಾವು ಇದು ಚಾಕಿ ಸೆಂಟ್ರಿಂದ ಮರಿ ತರ್ತೀವಿ ಸರ್. ನಾವು ಮದ್ದೂರು ಚಾಕಿ ಸೆಂಟ್ರಿಂದನೇ ಮರಿ ತರ್ತಿರೋದು ಸರ್. ಈಗ ಒಂದ್ 2 ವರ್ಷದಿಂದ ಮದ್ದೂರು ನಂಜುಂಡೇಶ್ವರ ಚಾಕಿ ಸೆಂಟರ್ ಅಂತ ಹೇಳ್ಬಿಟ್ಟು 2 ವರ್ಷದಿಂದ.
2 ವರ್ಷ ಮುಂಚೆ ಸರ್, ಮುಂಚೆ
ಮುಂಚೆ ಎಲ್ಲ ಇಲ್ಲಿ ಪರಶುರಾಂಪುರದಿಂದ ತರ್ತಿದ್ವಿ. ಅದಾದ್ಮೇಲೆ ಕಿರಣಗೆರೆ ತಂದ್ವಿ ಸರ್.
ಸರ್ ಒಂದೊಂದು ಹತ್ರ ಒಂದೊಂದು ವ್ಯತ್ಯಾಸ
ಒಂದೊಂದ್ ಹತ್ರ ಒಂದೊಂದು ವ್ಯತ್ಯಾಸ ಇರುತ್ತೆ ಸರ್. ಕೆಲವರು ಸಂಖ್ಯೆ ಜಾಸ್ತಿ ಕೊಡ್ತಾರೆ, ಕೆಲವರು ಸಂಖ್ಯೆ ಕಮ್ಮಿ ಕೊಡ್ತಾರೆ, ಮತ್ತೆ ಕೆಲವ್ರ ಹತ್ರ ಮರಿ ರೋಗ ಬೀಳ್ತವೆ. ಈಗ ನಮ್ಮ ವಾತಾವರಣಕ್ಕೆ ಅವ್ರ ವಾತಾವರಣಕ್ಕೆ ಸೆಟ್ ಆಗಂತ ಮರಿ ತಂದ್ರೆ ನಮಗೆ ಬೆಳೆ ಚೆನ್ನಾಗಿ ಬರುತ್ತೆ. ಈಗ ನಮಗೆ ಇದು ಇದರಿಂದ ಮದ್ದೂರು ಮರಿ ತಂದ್ ಕಿಲಿಗೂ ನಮಗೆ ಪ್ರಾಬ್ಲಮ್ ಆಗಿಲ್ಲ ಸರ್. ನಾವು 60 ಮಟ್ಟಿಗೆ 70 ಕೆಜಿ, 100 ಮಟ್ಟಿಗೆ 130 ಕೆಜಿ ತನಕ ಗೂಡು ಬೀಳುತ್ತೆ. ಸಂಖ್ಯೆ ಕಡಿಮೆ ಅಂದ್ರೆ ಹುಳ ಕಮ್ಮಿ ಕೊಡ್ತಾರೆ ಸರ್. ಈಗ ಒಂದ್ ಟ್ರೈ ಒಳಗೆ 10 ಮಟ್ಟೆ ಅಂತ ಕೆಲವು ಚಾಕಿ ಸೆಂಟರ್ನವ್ರು ಕೊಡ್ತಾರೆ, ಕೆಲವು ಚಾಕಿ ಸೆಂಟರ್ನ ಅದೇ ಟ್ರೈನ್ 12.5 ಮಟ್ಟೆ ಅಂತ ಲೆಕ್ಕ ಕೊಡ್ತಾರೆ ನಮಗೆ. ಅಲ್ಲಿ ಸಂಖ್ಯೆ ಕಮ್ಮಿ ಆಗುತ್ತೆ ನಮಗೆ. ನಮಗೀಗ ಮದ್ದೂರು ಮರಿ ನಮಗೆ ಚೆನ್ನಾಗಿ ಸೆಟ್ ಆಗಿದೆ ಸರ್. ನಾವು ಅದನ್ನೇ ಬೆಳೀತಾ ಇದ್ದೀವಿ. ಮತ್ತೆ ಇದು ಮರಿ ಬಂದ್ಬಿಟ್ಟು ನಮಗೆ ಎರಡನೇ ಜ್ವರ ಪಾಸ್ ಮಾಡಿ, ಎರಡನೇ ಜ್ವರಕ್ಕೆ ಪಾಸ್ ಆಗಿ ಜ್ವರಕ್ಕೆ ಸೆಟ್ ಆದ್ಮೇಲೆ ನಮಗೆ ಮರಿ ತಂದು ಕೊಡ್ತಾರೆ ಸರ್. ನಾವು ಎರಡನೇ ಜ್ವರ ಪಾಸ್ ಮಾಡ್ಕೊಂಡು ಮರಿನ ನಾವು ಮೇಯಿಸ್ತೀವಿ. ನಮ್ಮ ಹತ್ರ ಬಂದ್ಬಿಟ್ಟು ಮೂರನೇ ಜ್ವರ, ನಾಲ್ಕನೇ ಜ್ವರ, 2 ಜ್ವರ ಪಾಸ್ ಆಗುತ್ತೆ ಸರ್. ಇದು ಒಂದು ನಮ್ಮ ಹತ್ರ ಬಂದು 3 ದಿನ ಮೇದ್ಮೇಲೆ ಮೂರನೇ ಜ್ವರಕ್ಕೆ ಸೆಟ್ ಆಗುತ್ತೆ. ಆಮೇಲೆ ಒಂದ್ ದಿನ ಆದ್ಮೇಲೆ ತಿರ್ಗಾ ಮೂರನೇ ಜ್ವರ ಪಾಸ್ ಆಗುತ್ತೆ. ಪಾಸ್ ಆಗಿ ತಿರ್ಗಾ ನಾಲ್ಕನೇ ಜ್ವರಕ್ಕೆ ಸೆಟ್ ಆಗಿ ತಿರ್ಗಾ 3 ದಿನ ಮೇಯುತ್ತೆ. ಆಮೇಲೆ ತಿರ್ಗಿ 2 ದಿನ ಜ್ವರದಲ್ಲಿ ಇರುತ್ತೆ ಸರ್ ಮರಿ. ಅದು 2 ದಿನ ಎದ್ಮೇಲೆ ತಿರ್ಗಾ ಕಂಟಿನ್ಯೂ 7ರಿಂದ 8 ದಿನ ಮೇಯುತ್ತೆ ಸರ್.
ಸರ್. ಅಲ್ಲಿ ಎಷ್ಟು ದಿನ ಸರ್?
ಈ ಸರ್ ಇದಾಲೆ ನಮಗೆ ಗೂಡು ಕಟ್ಟಕ್ಕೆ ಹಿಡಿದು ಇವತ್ತಿಗೆ 7 ದಿನ ಆಯ್ತು, 6 ದಿನ ಆಯ್ತು ಸರ್. ಇವತ್ತಿಗೆ 6 ದಿನ ಆಯ್ತು ಸರ್. ಅಲ್ಲಿ ಗೂಡೆಲ್ಲ ರೆಡಿ ಆಗಿದೆ ಸರ್. ಈಗ ಇದನ್ನ ಬಿಡಿಸ್ಕೊಂಡು ಹೋಗಿ ಈಗ ಮಾರ್ಬೇಕು ಸರ್. ಇದನ್ನ ರಾಮನಗರ ಹೋಗೋದು ಸರ್. ಗೂಡೆಲ್ಲ ರೆಡಿ ಆಗಿದೆ ಸರ್ ಅಲ್ಲಿ Sir.
ಯಾವ market sir?
Ramanagara government market, Ramanagara government ಮಾರ್ಕೆಟ್ಗೆ ನಾವು ಹೋಗೋದು. ಅಲ್ಲೇ ಗೂಡೆಲ್ಲ ರೆಡಿ ಆಗಿದೆ ಸರ್. ಇದೀಗ ಇವತ್ತು ನಾಳೆ ಗೂಡು ಬಿಡಿಸ್ಬಿಟ್ಟು ಶನಿವಾರ, ಶುಕ್ರವಾರ ಇಲ್ಲ ಶನಿವಾರ ಮಾರ್ಕೆಟ್ಗೆ ಹೋಗ್ತೀವಿ ಸರ್.
ಎಷ್ಟು ದಿನ ಬೇಕು?
ಸರ್ ಇದು ಗೂಡು ಮಾರಕ್ಕೆ ಇನ್ನು 3-4 ದಿನದೊಳಗೆ ಮಾರಿ ಮರಿ ಬಂದು 23 ದಿನಕ್ಕೆ ಗೂಡಿಗೆ ರೆಡಿ ಆಗುತ್ತೆ ಸರ್.
20.
23 ದಿನ ಒಟ್ಟು ಈ ರೀತಿ ಒಂದು 25 ದಿನದೊಳಗೆ ಗೂಡು ಮಾರ್ಕೆಟ್ನಾಗ ಇರುತ್ತೆ ಸರ್. 24ರಿಂದ 25 ದಿನಕ್ಕೆ ಮರಿ ಬಂದು 24ರಿಂದ 25 ದಿನಕ್ಕೆ ಗೂಡು ಮಾರ್ಕೆಟ್ನಾಗ ಇರುತ್ತೆ. ನಾವು ಮೇಯ್ಸೋದು 12ರಿಂದ 13 ದಿನ ಅಷ್ಟೇ ಸರ್. ಈ ಮರಿ ಮೇಯ್ಸೋದು 4 ದಿನ ಜ್ವರಕ್ಕೆ ಸೆಟ್ ಆಗುತ್ತೆ. 2-4 ದಿನ ಮೇಯಲ್ಲ ಅವು. ಮೂರನೇ ಜ್ವರ ಸೆಟ್ ಆದ್ಮೇಲೆ 2 ದಿನ ಮೇಯಲ್ಲ, ನಾಲ್ಕನೇ ಜ್ವರಕ್ಕೆ ಸೆಟ್ ಆದ್ಮೇಲೆ 2 ದಿನ ಮೇಯಲ್ಲ. ಅಲ್ಲಿ 4 ದಿನ ವೇಸ್ಟ್ ಆಯ್ತು. ಆಮೇಲೆ ತಿರುಗಿ 8 ದಿನ ಮೇಯುತ್ತೆ. 7ರಿಂದ 8 ದಿನ ಮೇಯುತ್ತೆ. ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ ಅದು. ವಾತಾವರಣ ವೀಟ್ ಇದ್ರೆ 7 ದಿನಕ್ಕೆ ಗೂಡಿಗೆ ಬರುತ್ತೆ. ಒಂದು ಸ್ವಲ್ಪ ವಾತಾವರಣ ಕೂಲ್ ಇದ್ರೆ ಇನ್ನೊಂದು ದಿನ ಎಕ್ಸ್ಟ್ರಾ ಮೇಯುತ್ತೆ. 8 ದಿನಕ್ಕಂತೂ ಗೂಡಿಗೆ ಬರುತ್ತೆ ಸರ್. ಗೂಡಿಗೆ ಬಂದ್ಮೇಲೆ 4ರಿಂದ 5 ದಿನ ಬೇಕು ಸರ್ ಅದು ಗೂಡು ಕಟ್ಟಿ ಕಂಪ್ಲೀಟ್ ಆಗಕ್ಕೆ. 4ರಿಂದ 5 ದಿನಕ್ಕೆ ಗೂಡು ಕಂಪ್ಲೀಟ್ ಆಗುತ್ತೆ. ಗೂಡು ಕಂಪ್ಲೀಟ್ ಆದ್ಮೇಲೆ ಒಂದು ದಿನ ಬಿಡಿಸ್ಕೊಂಡು ಚಂದ್ರಿಕೆ ಹಾಕಿ 8ರಿಂದ 9 ದಿನದ ಬೇಡ 10 ದಿನದೊಳಗಾಗಿ ಮಾರ್ಕೆಟ್ಗೆ ತಗೊಂಡು ಹೋಗ್ತೀವಿ ಸರ್.
ಸರ್ ಇನ್ನೊಂದು, ಇವಾಗ ಹೊಸದಾಗಿ ರೇಷ್ಮೆ ಕೃಷಿ ಮಾಡೋರಿಗೆ ಏನಂತ ಹೇಳ್ತೀರಿ ಅವರು?
ಸರ್ ಚೆನ್ನಾಗಿದೆ ಸರ್, ಮಾಡ್ಬೋದು ಕೆಲಸ ಅಷ್ಟು.
ಫಸ್ಟಿಗೆ ಎಷ್ಟು ಬಂಡವಾಳ ಏನು?
ಸರ್ ಬಂಡವಾಳ ಹಾಕ್ಬೇಕು ಸರ್. ಈ ಇಲಾಖೆಯಿಂದ ಕೊಡೋ ದುಡ್ಡಿನಾಗ ಎಲ್ಲದನ್ನು ನಮ್ಗೆ ಆಗುತ್ತೆ ಸರ್. ಮತ್ತೆ ಅದು ಸರ್ ಶೆಡ್ ನಿರ್ಮಿಸೋಕ್ಕೆ ಅವ್ರು ಕೊಡೋ ದುಡ್ಡು ಆಗಲ್ಲ ಸರ್.
ಈ ಶೆಡ್ ನಿರ್ಮಿಸಕ್ಕೆ?
ನಮ್ಮ ಕೈಯಿಂದ ದುಡ್ಡು ಬೀಳುತ್ತೆ. ಅವ್ರು ಕೊಡೋದು 380 ಕೊಟ್ಟರೆ ನಮ್ದು ಈ ಮನೆಗೆ ಒಂದು 5.5 ಲಕ್ಷ ಖರ್ಚಾಗಿದೆ ಸರ್. ಇದು ಇನ್ನೂ ಒಂದು 1.5 ಲಕ್ಷ ರೂಪಾಯಿ ನಮಗೆ ಕೈಯಿಂದ ಬಿದ್ದಿದೆ ಇದಕ್ಕೆ. ಅದು ಬಿಟ್ಬಿಟ್ರೆ ಡ್ರಿಪ್ಪಿಗೆ ಕೊಡೋ ದುಡ್ಡಾಗ್ಲಿ, ಸಸಿ ನಾಟಿ ಮಾಡೋಕೆ ಕೊಡೋ ದುಡ್ಡಾಗ್ಲಿ, ಅವ್ರು ಕೊಡೋ ದುಡ್ಡಿನಾಗ ಎಲ್ಲ ಮೇಂಟೈನ್ ಆಗುತ್ತೆ
ಎಷ್ಟು ವರ್ಷದಿಂದ ಮಾಡ್ತೀರಿ?
ಸರ್. ನಾವೀಗ 4 ವರ್ಷದಿಂದ ಮಾಡ್ತೀವಿ.
ಎಲ್ಲ ನೀವು ಹಾಕಿರೋದು ಆದಾಯ?
ಹಾಕಿರೋ ಆದಾಯ ಒಂದೇ ವರ್ಷಕ್ಕೆ ಬಂದೋಗಿದೆ. 10 ಬೆಳೆ ಬೆಳೆದ್ರೆ ಒಂದು ಫಸ್ಟ್ನೇ ವರ್ಷ ನಾವು ಹಾಕಿರೋ ಬಂಡವಾಳ ತಗೊಂಡಿದ್ದೀವಿ.
ಒಂದು ಬೆಳೆಗೆ ಸಾಧಾರಣ ಎಷ್ಟು?
ಒಂದು ಬೆಳೆಗೆ ನಾವು ಏನಿಲ್ಲ ಕಮ್ಮಿ ಅಂದ್ರೂ ಈಗ ಕಮ್ಮಿ ಮಟ್ಟಿಟ್ಟು 60 ಮಟ್ಟೆ 70 ಮಟ್ಟೆ ಮೇಯಿಸಿದ್ರು 45ರಿಂದ 50,000 55,000 ರೂಪಾಯಿ ನಮಗೆ ತಿಂಗಳ ಬರುತ್ತೆ. ಅದ್ರ ಖರ್ಚು ಅಂತೇಳಿ ಮೊಟ್ಟೆದಂತೇಳಿ ಒಂದು 3,000 ರೂಪಾಯಿ ಮೊಟ್ಟೆ ಖರ್ಚು ಬರುತ್ತೆ. ತೋಟ ನಿರ್ವಹಣೆಗೆ ಅಂತೇಳಿ ಒಂದು 4,500 5,000 ರೂಪಾಯಿ, ಒಂದು 5,000 ರೂಪಾಯಿ, 5ರಿಂದ 6,000 ರೂಪಾಯಿ ಖರ್ಚು ಬರುತ್ತೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಒಂದು 2,000 ಖರ್ಚು ಬರುತ್ತೆ. ಟೋಟಲ್ ಒಂದು ಬೆಳೆಗೆ 10,000 ಖರ್ಚು ಬರುತ್ತೆ, 10,000 ಬರುತ್ತೆ. ಇನ್ನು ಉಳಿದದ್ದು ಒಂದು 40,000 ರೂಪಾಯಿ ಅಂತೂ ನಮಗೆ ಲಾಭ ಸಿಗುತ್ತೆ ಸರ್ ತಿಂಗಳ ತಿಂಗಳ. ಕಮ್ಮಿ ಮೊಟ್ಟೆ ಮೇಯಿಸಿದ್ರೆ ಒಂದು 100ರಿಂದ 100 ಮೊಟ್ಟೆ 120 ಮೊಟ್ಟೆ ಮೇಯಿಸಿದ್ರೆ ಸರ್ ಒಂದು 60ರಿಂದ 70,000 ರೂಪಾಯಿ ತಿಂಗಳ ಇನ್ಕಮ್ ಇದೆ ಸರ್. ಇದ್ರಾಗ ಭಾಳ ಎಲ್ಲರೂ ಭಾಳ ಜನ ಬೇಕು ಕೆಲ್ಸಕ್ಕೆ ಬೇಕನ್ನೋಂಥ ಕೆಲಸ ಅಲ್ಲ ಸರ್ ಇದು. 4ನೇ ಜ್ವರ ಪಾಸ್ ಆಗೋವರೆಗೆ ಒಬ್ಬರೇ ಮಾಡ್ಕೊಬೋದು. 4ನೇ ಜ್ವರ ಪಾಸ್ ಆದ್ಮೇಲೆ ಒಂದು 5ರಿಂದ 6 ದಿನ ನಮ್ಮ ಜೊತೆಗೆ ಒಬ್ರು ಇದ್ರೆ ಸಾಕು ಸರ್. ಇಬ್ರು ಆದ್ರೂ ಕೆಲಸ ಮಾಡ್ಕೊಬೋದು. ಕೂಡ್ ಬಿಡ್ಸೋ ದಿವಸ ಒಂದು ಒಬ್ರು ಇಬ್ರು ಕೂಲಿಯರಾದ್ರೆ ಸಾಕು.